Survey number ninety three bar A Anandanagar Krishna ಕಾಲೋನಿಗೆ ಸಂಬಂಧಪಟ್ಟಂತ ಖುಲ್ಲಾ ಜಾಗಗಳನ್ನ ಬಡವರಿಗೆ ಆಶ್ರಯ ಯೋಜನೆ ಮನೆಗಳನ್ನ ನಿರ್ಮಿಸಿಕೊಡಲು ಕೊಳಚೆ ಪ್ರದೇಶವೆಂದು ಘೋಷಣೆ ಆಗಿರುವಂತ ಖುಲ್ಲಾ ಜಾಗಗಳನ್ನ ಎಪ್ಪತ್ನಾಲ್ಕು ಕ್ಷೇತ್ರದ ಶಾಸಕರಾದಂತ ಅರವಿಂದ ಬೆಲ್ಲದ ಮತ್ತು ಉದಾ ಮಹಾಪಾಲಿಕೆ ಸದಸ್ಯರಾದಂತ ಸತೀಶ್ ಹಾನಗಲ್ ಅವರು ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಯಾದಂತ ಅರವಿಂದ ಹಣ್ಣಿಗೇರಿ ಅವರು ಸೇರಿ ಈ ಶಾಸಕರ ಹಾಗೂ ಉದಾ ಮಹಾಪಾಲಿಕೆ ಸದಸ್ಯರ ಹಿಂಬಾಲಕರಿಗೆ ಅವ್ಯವಹಾರ ನಡೆಸಿ ಕಾನೂನು ಬಾಹಿರವಾಗಿ ಬೇಕಾಯ್ದೆ ಸೇರಿ ಹಕ್ಕುಪತ್ರ ವಿತರಣೆ ಮಾಡ್ಯಾರ. ಈ ಹಕ್ಕುಪತ್ರ ಎಂತದಕ್ಕೆ ಕೊಡ್ತಾರೆ, ಎದಕ್ ಕೊಡ್ತಾರ ಅಂದ್ರೆ ಈ ಹಕ್ಕುಪತ್ರ ಮನಿ ಇದ್ರ ಮಾತ್ರ ಕೊಡ್ತಾರೆ, ಖುಲ್ಲಾ ಜಾಗ ಕೊಡಾಕ್ ಬರಲ್ಲ. ಇವ್ರೇನ್ ಹೇಳ್ತಾರ, ಒಂದ್ ಕಡೆ ನಾ ಮಾಹಿತಿ ಹಕ್ಕಿನಲ್ಲಿ ಕಲೆ ಹಾಕಿದ್ದ ಕಲೆ ಹಾಕಿದ್ ನೋಡಿದ್ರ ಒಂದ್ ಕಡೆ ಇವ್ರೇ ಹೇಳ್ತಾರ ನಾವು ಖುಲ್ಲಾ ಜಾಗಕ್ಕ ಹಕ್ಕುಪತ್ರ ಕೊಟ್ಟಿಲ್ಲ ಹಾ ಅಂತ ಇವರ ಯಾರೋ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅವ್ರು ಹೇಳ್ತಾರೆ. ಈ ಸೈಡ್ ನಮ್ಮ ಶಾಸಕರು ಅರವಿಂದ್ ಬೆಲ್ಲದವರು ನಮ್ಮ ಮನೆಗೆ ಒಂದು ಪೋಸ್ಟ್ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಒಂದರಂದು. ಅವ್ರು ಏನಂತ ಪೋಸ್ಟ್ ಮಾಡ್ತಾರೆ, ನಾನು ಖುಲ್ಲಾ ಜಾಗಕ್ಕೆ ಮನೆಗೆ ಹಕ್ಕುಪತ್ರ ಕೊಟ್ಟೇನೆ ಅಂತ. ಇಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ನಾವು ಯಾವುದೋ ಒಂದು ಖುಲ್ಲಾ ಜಾಗ ಕೊಟ್ಟೆ, ಖುಲ್ಲಾ ಜಾಗಕ್ಕೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಆ ಒಂದು ಉದ್ದೇಶ ಇಟ್ಕೊಂಡು ಇನ್ನೊಂದು ಆ, ನಾನು ಮಾಹಿತಿ ಹಾಕ ಮಾಹಿತಿ ಕೇಳಿದೆ ಯಾರಿಗೆ, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅವರಿಗೆ. ಏನಂತ ಕೇಳಿದೆ, ಯಾವ ಆಧಾರದ ಮೇಲೆ ಹಕ್ಕುಪತ್ರ ವಿತರಣೆ ಮಾಡಿರಿ ನೀವು ಅಂತೇಳಿ. ಅವ್ರು ಏನ್ ಮಾಡಿದ್ರು, ನಮ್ಗೆ ಏನ್ ಬರಕು, ನಾವು ಸ್ವಾಧೀನತಾ ಪತ್ರ, ಮನೆ ಮನೆ ಪತ್ರ, ಕರೆಂಟ್ ಬಿಲ್ಲು, ಆಮೇಲೆ ನೀರ್ ಬಿಲ್, ನೀರಿನ ಬಿಲ್ಲು ಇವೆಲ್ಲ ತಗೊಂಡು ಹಕ್ಕುಪತ್ರ ಕೊಟ್ಟೇನಿ ಅಂತ ಹೇಳ್ತಾರೆ. ಇಲ್ಲೇ ಸ್ಪಷ್ಟತೆ ಇಲ್ಲೇ ಅರ್ಥ ಆಗ್ಬಿಡ್ತೈತಿ ನಮ್ಗೆ. ಏನಂತಂದ್ರ ಖುಲ್ಲಾ ಜಾಗಕ್ಕೆ ಹಕ್ಕುಪತ್ರ ಕೊಡಾಕ್ ಬರೋದಿಲ್ಲ, ಅದು ಏನ್ ಕೊಟ್ರು ಅದು ಇಲ್ಲಿಗಲ್ಲ, ಅದು ಕಾನೂನು ಬಾಹಿರವಾಗಿ. ಇವರೆಲ್ಲ ಅವ್ಯವಹಾರ ನಡೆಸಿ ಈ ದಾಖಲಾತಿಗಳನ್ನ ಈ ದಾಖಲಾತಿಗಳ ಸಮೇತ ನಾನು ಪೊಲೀಸ್ ಕಮಿಷನರ್ ಅವರು ಆಯೋಜನೆ ಮಾಡಿದಂತ ಕುಂದು ಕೊರತೆಗಳ ಸಭೆಯಲ್ಲಿ ಪೊಲೀಸ್ ಪೊಲೀಸ್ ಕಮಿಷನರ್ ಅವರಿಗೆ ಈ ದಾಖಲಾತಿಗಳ ಸಮೇತ ಈ ತರ ಶಾಸಕರು ಆಮೇಲೆ ಸದಸ್ಯರು ಸೇರಿ ಬಡವರು ಸಿಗ್ಬೇಕಾಗಿರಂತ ಆಶ್ರಯ ಯೋಜನೆ ಮನೆ ಜಾಗಗಳನ್ನ ಬೇಕಾಗಿದೆ ಸರಿ ಕಾನೂನು ಬಾಹಿರವಾಗಿ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ ಖುಲ್ಲಾ ಜಾಗಕ್ಕಂತಂದೇಳಿ ಧ್ವನಿ ಎತ್ತಿದ ಕಾರಣಕ್ಕಾಗಿ ಕಾರಣ ಕಾರಣವಾಗಿ ಹೇಗೋ ಅವರ ಸಹಚರರು ಅವ್ರ ಕಿವಿಗೆ ಮುಟ್ಟಿಸಿದ್ದಾರೆ. ಮುಟ್ಟಿಸಿದ ತಕ್ಷಣ ಅವ್ರ ಬಂಡವಾಳ ಎಲ್ಲಿ ಬಯಲಾಕೈತೆ ಅಂತೇಳಿ ಆ ಲಕ್ಷ್ಮಣ್ ಬೋವಿ ಅವ್ರ ಕಡೆ ಹೇಳಿ ಕಳಿಸ್ತಾರೆ. ಅವ್ರು ಯಾವ್ಯಾವ ದಾಖಲಾತಿಗಳನ್ನ ತಗೊಂಡಿದ್ದಾನ, ಯಾವ್ಯಾವ ಅರ್ಜಿಗಳನ್ನ ಹಾಕಿದಾನ, ಅದನ್ನೆಲ್ಲ ಹಿಂದೆ ಪಡಿಬೇಕು. ಇಲ್ಲ ಅಂತಂದ್ರ ಅವನ್ಗ ಜೀವ ಬೆದರಿಕೆ ಆಮೇಲೆ ಕೊಲೆ ಬೆದರಿಕೆ ಹಾಕ್ಬಾ ಅಂತಂದ ಹೇಳಿ ಇವರ ಖುದ್ದಾಗಿ ಹೇಳಿ ಕಳಿಸಿದಕ್ಕ ಅವನು ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನಗ್ ಬಂದ ಅವ್ರು ಏನ್ ಹೇಳಿದಾರಲ್ಲ ಅದೇ ತರ ನನಗ ಆ, ಜೀವ ಬೆದರಿಕೆ ಲಕ್ಷ್ಮಣ್ ಬೋವಿ ಹಾಕಿದ. ಇವರು ಇಲ್ಲೇ ಬಡವರು ಸಿಗ್ಬೇಕಾಗಿರಂತ ಜಾಗಗಳನ್ನ ಈ ಒಂದು ಶಾಸಕ ಅರವಿಂದ್ ಬೆಲ್ಲದವರು ಈ ತರ ಮಾಡ್ತಾರಂತಂದ್ರ ಈ ಶಾಸಕರ ಸ್ಥಾನಕ್ಕೆ ಇವನ್ ಯೋಗ್ಯತೆನೇ ಇಲ್ಲ. ಆದಷ್ಟು ಬೇಗ ಇವರು ಶಾಸಕರಾದಂತ ಅರವಿಂದ್ ಬೆಲ್ಲದವರು ರಾಜೀನಾಮೆ ಕೊಡಬೇಕು. ಆಮೇಲೆ ಪೊಲೀಸವರು ಸೂಕ್ತ ತನಿಖೆ ನಡೆಸಿ ಈ ಶಾಸಕರ ಮೇಲೆ, ಆಮೇಲೆ ಈ ಹಿಂದೆ ಯಾರ್ಯಾರ ಕೈವಾಡ ಇದೆ ಅವ್ರನ್ನೆಲ್ಲ ತನಿಖೆ ಮಾಡಿ ಸೂಕ್ತ ಕಠಿಣ ಕಾನೂನು ಕ್ರಮ ಪೊಲೀಸವರು ಜರುಗಿಸ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ.